ರಾಮಚಂದ್ರಪುರದಲ್ಲಿ ಸರ್ಪಂಚ್ ಅವರ ಪ್ರಸ್ತಾವನೆ ನಡೀತಾ ಇತ್ತು. ದೊಡ್ಡ ಮನುಷ್ಯರೆಲ್ಲ ಈ ಸಲ ಚುನಾವಣೆಗೆ ಡಿಗ್ರಿ ಓದಿದವರನ್ನು ಸರ್ಪಂಚ್ ಚುನಾವಣೆಗೆ ನಿಲ್ಲಿಸೋಣ ಅಂತ ಊರಿನ ಜನರೆಲ್ಲ ಮಾತಾಡ್ತಾ ಇದ್ರು. ನಮ್ಮ ಊರಲ್ಲಿ ಡಿಗ್ರಿ ಓದಿದವರು ಯಾರೂ ಇಲ್ಲ. ನನ್ನ ಮಗ ವಾಸುನೇ ಹಾಗೆ ಹೀಗೆ ಅಂತ ಪಿ ಯು ಸಿ ತನಕ ಓದಿದಾನೆ. ಅವನು ಚೆನ್ನಾಗಿರ್ತಾನೆ ಅಂತ ನನಗೇನು ನಂಬಿಕೆ ಇಲ್ಲ. ಅವನಿಗೆ ಮದ್ವೆಯಾಗಿ ಎರಡು ವರ್ಷ ಆಯ್ತು. ಅವನು ಇದುವರೆಗೆ ಗಾಳಿಯಲ್ಲಿ ಸುತ್ತಾಡ್ತಾನೆ ಹೊರತು ಯಾವ ಕೆಲ್ಸಕ್ಕೂ ಉಪಯೋಗ ಬರಲ್ಲ. ಶಿವಯ್ಯ ಹಾಗೆ ಮಾತಾಡುವಾಗ ಅಲ್ಲೇ ಇದ್ದ ಪರಂಧಾಮ ಕೋಪದಿಂದ ಮಾತಾಡುತ್ತಾ, ನೋಡಿ ಶಿವಯ್ಯ ಬಾವ, ನಿಮ್ಮ ಮಗನ ಮೇಲೇನೆ ನಿಮಗೆ ನಂಬಿಕೆ ಬರದಿದ್ರೆ ನಾನು ನನ್ನ ಮಗಳನ್ನು ಕೊಟ್ಟು ನಿಮ್ಮ ಮಗನಿಗೆ ಮದುವೆ ಮಾಡಿಸಿದೀನಿ. ಆದ್ರೆ ಅವನಲ್ಲಿ ಇದುವರೆಗೂ ಯಾವ ಬದಲಾವಣೆನೂ ಬರ್ಲಿಲ್ಲ. ನಾವೇ ಏನಾದ್ರೂ ಮಾಡಿ ಎಲ್ಲವನ್ನು ಬದಲಾಯಿಸಬೇಕು. ಆಗ ಈ ಊರಿನವರೆಲ್ಲ ಅವನ ಮೇಲೇನೆ ನಂಬಿಕೆ ಇಟ್ಟಿದ್ದಾರೆ. ಸರಿ ಸರಿ, ನಾನೇ ಸೊಸೆ ಜೊತೆ ಮಾತಾಡಿ ಏನಾದ್ರೂ ಒಂದು ಮಾಡ್ತೀನಿ. ಹೀಗೆ ಶಿವಯ್ಯ ಮನೆಗೆ ಹೋದ್ರು. ದೊಡ್ಡ ಮನುಷ್ಯರೆಲ್ಲ ಮಾತಾಡಿ ತೀರ್ಮಾನ ಮಾಡಿದ್ನ ತನ್ನ ಸೊಸೆಯಾದ ಗಂಗೆ ಜೊತೆ ಹೇಳಿದ್ರು. ಅವಳು ಕೂಡ ತುಂಬಾನೇ ಸಂತೋಷಪಟ್ಲು. ಮಾವ, ಇದುವರೆಗೂ ನನ್ನ ಗಂಡ ಯಾವುದಕ್ಕೂ ಪ್ರಯೋಜನಕ್ಕೆ ಬರಲ್ಲ ಅಂತ ಎಲ್ಲರೂ ಮಾತಾಡ್ತಾ ಇದ್ರು. ಇವಾಗ ಊರಿನವರೇ ಅವ್ರ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ನಾವೇ ಅವ್ರನ್ನ ಬದಲಾಯಿಸ್ಬೇಕು. ಕೆಲ್ಸ ನೀನೇ ನೋಡ್ಕೋಬೇಕಮ್ಮ. ಅವನು ಪಟ್ನಕ್ಕೆ ಹೋಗಿ ಡಿಗ್ರಿ ಕಲಿಯುವ ಹಾಗೆ ಅವನ್ ಜೊತೆನೇ ಇದ್ದು ಅವನು ಡಿಗ್ರಿ ಓದುವಾಗೆ ಮಾಡ್ಬೇಕು. ಸರಿ ಮಾವ, ಅವ್ರು ಚೆನ್ನಾಗಿರ್ಬೇಕು ಅಂತ ನಾನೇ ಏನಾದ್ರೂ ಮಾಡ್ಲೇಬೇಕು. ಹೀಗೆ ಶಿವಯ್ಯ ಅವರ ಸೊಸೆಯಾದ ಗಂಗೆ ಮಾತಾಡ್ಕೊಂಡ್ರು. ರಾತ್ರಿ ಸಮಯದಲ್ಲಿ ಊರೆಲ್ಲ ಸುತ್ತಾಡ್ಕೊಂಡು ಬಲವಾಗಿ ಮನೆಗೆ ಬಂದ ಮಗನಾದ ವಾಸು ಬಂದ ತಕ್ಷಣ ಹೆಂಡತಿಯಾದ ಗಂಗೆನ ಕರ್ದ. ಗಂಗಾ, ಬೇಗ ಊಟ ಕೊಡೆ, ತುಂಬಾ ಹಸಿವಾಗ್ತಿದೆ, ತಿಂದು ಮಲಗಿ ನಿದ್ರೆ ಮಾಡೋಣ. ಊಟ ಮಾತ್ರ ಸಾಕ ಅಥವಾ ನನ್ನ ಪ್ರಾಣ ಕೂಡ ನಿಮ್ಗೆ ಬೇಕಾ? ಅದೇನೆ ಹಾಗೆ ಹೇಳ್ತಾ ಇದ್ದೀಯಾ, ಏನಾಯ್ತು ನಿಂಗೆ? ಇನ್ನು ನನ್ನ ಏನ್ರಿ ಮಾಡಕ್ ಹೇಳ್ತಿದ್ದೀರಾ? ಈ ಊರಿನವರೆಲ್ಲ ನಿಮ್ನ ಏನೇನೋ ಹೇಳ್ತಾ ಇದ್ದಾರೆ. ನೀವು ಯಾವುದಕ್ಕೆ ಉಪಯೋಗ ಬರೋದಿಲ್ಲ, ಸಾಲ ಮಾಡ್ಕೊಂಡು ಊರೆಲ್ಲ ಸುತ್ತಾಡೋರು ಅಂತ. ಇದೆಲ್ಲ ನನ್ಗೆ ಬೇಕಾ? ಈ ಮಾತೆಲ್ಲ ಕೇಳ್ಕೊಂಡು ನಾನು ಜೀವಂತವಾಗಿರ್ಬೇಕಾ? ಹಾಗೆಲ್ಲ ಮಾತಾಡ್ಬೇಡ ಕಣೆ, ಊರಿನವರ ಮಾತೆಲ್ಲ ತಲೆ ಕೆಡ್ಸ್ಕೋಬೇಡ. ಇವಾಗ ನೀನ್ ಹೇಳು, ನಿನಗೋಸ್ಕರ ನಾನು ಏನ್ ಮಾಡ್ಬೇಕು? ಏನೇನೋ ಹೇಳ್ತಾ ಇದ್ದ ಈ ಊರಿನ ಜನರು ಇವಾಗ ನಿಮ್ಮನ್ನೇ ಕೈ ತೋರ್ಸಿ ಹೇಳ್ತಾ ಇದ್ದಾರೆ. ಈ ಊರಿನ ಚುನಾವಣೆಯಲ್ಲಿ ನೀವು ನಿಲ್ಬೇಕು, ಅದಕ್ಕೋಸ್ಕರ ನೀವು ಮೊದ್ಲು ಡಿಗ್ರಿ ಕಂಪ್ಲೀಟ್ ಮಾಡ್ಬೇಕು. ಏನೇ ಹೇಳ್ತಾ ಇದ್ದೀಯಾ? ನೀನ್ ಹೇಳೋದು ನನ್ನಿಂದ ಮಾಡಕ್ಕಾಗಲ್ಲ. ನಾನಿವಾಗ ಡಿಗ್ರಿ ಮಾಡ್ಬೇಕಾ? ನನ್ನಿಂದ ಆಗಲ್ಲಪ್ಪ. ಏನೇ ಮಾತಾಡ್ತಿದೀಯ ನೀನು? ಹಾಗಾದ್ರೆ ನಮ್ ಜೀವನ ಹೀಗೇನೆ ಹೋಗ್ಲಿ ಬಿಡ್ರಿ, ಪರವಾಗಿಲ್ಲ. ಊಟಕ್ಕೆ ಕೂಡ ಗತಿ ಇಲ್ದೆ ಎಲ್ಲರೂ ಒಟ್ಟಿಗೆ ಸಾಯೋಣ. ಅವಕಾಶ ಅನ್ನೋದು ಒಮ್ಮೆನೇ ಸಿಗೋದು ರೀ, ಅದ್ನ ನಾವು ಉಪಯೋಗ ಮಾಡ್ಕೋಬೇಕು ರೀ. ಹೀಗೆ ಗಂಗಾ ತನ್ನ ಗಂಡನಾದ ವಾಸುವಿಗೆ ಹೇಳ್ತಾನೇ ಇದ್ಲು. ಅದ್ರಿಂದ ವಾಸು ಕೂಡ ಪಟ್ನಕ್ಕೆ ಹೋಗಿ ಡಿಗ್ರಿ ಓದ್ಕೊಳ್ಳಕ್ಕೆ ಒಪ್ಕೊಂಡ. ಹೀಗೆ ಊರಿನ ದೊಡ್ಡ ಮನುಷ್ಯರು ಶಿವಯ್ಯ, ಪರಂಧಾಮ, ಗಂಗೆ ಎಲ್ಲರೂ ಸೇರಿ ವಾಸುವನ್ನು ಪಟ್ನಕ್ಕೆ ಕಳ್ಸಿದ್ರು. ಹೀಗೆ ಮರುದಿನನೇ ವಾಸು ಪಟ್ಟಣಕ್ಕೆ ಹೋಗಿ ತಲುಪಿದ. ಪಟ್ನಕ್ಕೆ ಹೋಗಿ ತಲುಪಿದ ತಕ್ಷಣ ಅವನಿಗೆ ರಾಮುವಿನ ಪರಿಚಯವಾಯಿತು. ಹಲೋ, ಯಾರ್ ನೀನು? ನಿನ್ನ ನೋಡಿದ್ರೆ ಹಳ್ಳಿಯವನ ಹಾಗೆ ಕಾಣಿಸ್ತಾ ಇದೆ. ಡಿಗ್ರಿ ಓದ್ಲಿಕ್ಕೋಸ್ಕರ ಬಂದಿದೀಯಾ?
ಆ ಇಲ್ಲ ರೀ, ಮೀನ್ ಮಾರಾಟ ಮಾಡಕ್ಕೆ ಬಂದಿದ್ದೀನಿ. ಅರೇ ಪರವಾಗಿಲ್ಲ, ಚೆನ್ನಾಗಿ ಮಾತಾಡ್ತಾ ಇದ್ದೀರಾ. ಸರಿ ಬನ್ನಿ, ನಾವಿಬ್ರು ನಮ್ಮ ರೂಮಿಗೆ ಹೋಗಿ ಆಮೇಲೆ ರೆಡಿಯಾಗಿ ಕ್ಲಾಸ್ ರೂಮಿಗೆ ಹೋಗೋಣ ಬನ್ನಿ. ಇಲ್ಲಿ ನೋಡು ರಾಮ್, ನಾನು ಪಿ ಯು ಸಿ ಓದಿ ತುಂಬಾ ವರ್ಷಗಳೇ ಆಯಿತು. ನನ್ನ ಹೆಂಡತಿಯೇ ಬಲವಂತ ಮಾಡಿ ಡಿಗ್ರಿ ಓದ್ಲಿಕ್ಕೆ ಹೇಳಿದ್ಲು, ಅದಕ್ಕೋಸ್ಕರನೇ ನಾನಿಲ್ಲಿಗೆ ಬಂದಿರೋದು. ಏನಯ್ಯ ನೀನು ಹೇಳ್ತಾ ಇರೋದು? ನಿನ್ನ ನೋಡಿದ್ರೆ ಮದ್ವೆಯಾದ ರೀತಿ ಕಾಣಿಸ್ತಾ ಇಲ್ಲ. ಸರಿ ಆಯ್ತು, ಬೇಗ ರೆಡಿಯಾಗು. ಯಾರ ಜೊತೆ ನೀನು ನಿಂಗೆ ಮದ್ವೆ ಆಗಿದೆ ಅಂತ ಹೇಳ್ಬೇಡ. ಇವತ್ತು ಮೀನಾ ಮೇಡಮ್ ಕ್ಲಾಸ್ ಇದೆ, ನಾವು ಹೋಗಿ ಅಟೆಂಡ್ ಮಾಡ್ಬೇಕು. ಕೆ ರಾಮ್ ವಾಸು ಇಬ್ರು ಚೆನ್ನಾಗಿ ರೆಡಿಯಾಗಿ ಕ್ಲಾಸಿಗೆ ಹೋದ್ರು. ವಾಸು ಅಲ್ಲಿರುವ ಮಕ್ಕಳನ್ನು ಪರಿಚಯ ಮಾಡಿಸ್ಕೊಂಡ. ಅಷ್ಟರಲ್ಲೇ ಮೀನಾ ಮೇಡಮ್ ಕೂಡ ಬಂದಿದ್ರು. ಇಲ್ ನೋಡಿ, ನೀವೆಲ್ಲರೂ ಸರಿಯಾಗಿ ಓದಿದ್ರೆ ಮಾತ್ರ ಉದ್ಧಾರ ಆಗ್ತೀರಾ, ಇಲ್ಲದಿದ್ರೆ ನೀವು ದನ ಮೇಯಿಸ್ಲಿಕ್ಕೇನೆ ಲಾಯಕ್ಕು. ಅದ್ರಿಂದ ಎಲ್ಲರೂ ಚೆನ್ನಾಗ್ ಓದಿ. ಮೇಡಮ್, ನಮ್ ಮೈ ನಮ್ ಜೊತೆನೇ ಇದೆ, ಯಾರೂ ತಗೊಂಡೋಗ್ಲಿಲ್ಲ. ಯಾರೋ ಅದು? ಯಾರಿಗೆ ಮಾತಾಡಿದ್ದು? ಮರ್ಯಾದೆಯಿಂದ ಹೇಳಿ, ಯಾರ್ ಮಾತಾಡಿದ್ದು ಅಂತ. ಕ್ಲಾಸ್ ರೂಮಲ್ಲಿ ಎಲ್ಲರೂ ವಾಸುವನ್ನು ತೋರಿಸಿದ್ರು. ವಾಸುವಿಗೆ ಭಯ ಆರಂಭವಾಯಿತು. ವಾಸು ಏನು ಮಾತನಾಡದೆ ನೋಡ್ತಾನೇ ಇದ್ದ. ಅವನು ನೋಡುವುದನ್ನು ಗಮನಿಸಿ ಮೀನಾ ಮೇಡಮ್ ಅವನ ಬಳಿ ಹೋಗಿ, ಅವನ್ ಮುಖನ ನೋಡಿದ್ರೆ ಅಮಾಯಕನಾಗಿ ಕಾಣಿಸ್ತಾ ಇದೆ. ಈ ಮಾತೇಳಿದ್ದು ಅವನಲ್ಲ, ಮರ್ಯಾದೆಯಿಂದ ಯಾರು ಹೇಳಿದ್ದು ಅಂತ ಮೊದ್ಲು ಹೇಳಿ. ಮೇಡಮ್ ಪರವಾಗಿಲ್ಲ ಮೇಡಮ್, ಆ ಮಾತು ಹೇಳಿದವರಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅನ್ಕೊಂಡಿದ್ದೀರೋ ಆ ಶಿಕ್ಷೆ ನನಗ್ ಕೊಡಿ. ಇಲ್ಲಿರೋರೆಲ್ಲ ನನ್ ಗೆಳೆಯರಲ್ವಾ? ಆ ಮಾತನ್ನು ಕೇಳಿ ಮೀನಾ ಮೇಡಮ್ಗೆ ವಾಸು ಮೇಲೆ ಗೌರವ ಹುಟ್ಟಿತು. ದಿನ ತರಗತಿಯೆಲ್ಲ ಮುಗಿದ ನಂತರ ವಾಸು ಇದ್ದಕ್ಕಿದ್ದಂಗೆ ಮೀನಾ ಮೇಡಮ್ ಹಿಂದೆನೆ ಹೋಗ್ತಾ ಇದ್ದ. ಮೀನಾ ಮೇಡಮ್ ವಾಸು ಹಿಂದೆನೆ ಬರುವುದನ್ನು ಗಮನಿಸಿದ್ರು. ಯಾರೂ ಇಲ್ಲದ ಪ್ರದೇಶಕ್ಕೆ ಹೋದ ತಕ್ಷಣ ಮೀನಾ ಮೇಡಮ್ ಕೋಪದಿಂದ ವಾಸುವನ್ನು ನೋಡಿದ್ರು. ಏನ್ ವಾಸು, ನೀನು ನನ್ನ ಹಿಂದೆನೆ ಬರ್ತಾ ಇದ್ದೀಯಾ? ಏನ್ ವಿಷಯ? ಮೇಡಮ್, ಅದು ಅದು ಮೇಡಮ್, ನನಗೆ ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು. ಸರಿ ಪರವಾಗಿಲ್ಲ, ಏನು ಅಂತ ಹೇಳು. ಮೇಡಮ್, ನಾನು ಪಿ ಯು ಸಿ ಓದಿ ತುಂಬಾ ವರ್ಷಗಳೇ ಕಳೆಯಿತು. ನಾನಿವಾಗ ಡಿಗ್ರಿ ಓದ್ಬೇಕು ಅಂತ ಬಂದಿದ್ದೀನಿ. ನೀವೇ ನನಗೆ ಏನಾದರೂ ಸಹಾಯ ಮಾಡಿ ನಾನು ಡಿಗ್ರಿ ಪಾಸಾಗುವ ರೀತಿ ಮಾಡಬೇಕು. ದಿನ ತರಗತಿಯಲ್ಲೇ ನಿನ್ನ ಮೇಲೆ ನನಗೆ ಒಳ್ಳೆ ಅಭಿಪ್ರಾಯ ಉಟ್ಕೊಂಡಿದೆ. ಖಂಡಿತವಾಗಿ ನಾನು ನಿನ್ಗೆ ಸಹಾಯ ಮಾಡ್ತೀನಿ ವಾಸು. ಸಬ್ಜೆಕ್ಟಿಗೆ ಸಂಬಂಧಿಸಿದಂತೆ ನಿನಗೆ ಯಾವ ಸಂದೇಹ ಬಂದ್ರೂ ಪರವಾಗಿಲ್ಲ, ನೀನ್ ನನ್ ಜೊತೆ ಬಂದ್ ಕೇಳು, ನಾನ್ ನಿಂಗೆ ಹೇಳ್ಕೊಡ್ತೀನಿ. ತುಂಬಾ ಸಂತೋಷ ಮೇಡಮ್, ನೀವು ನಿಜವಾಗ್ಲೂ ತುಂಬಾ ಒಳ್ಳೆಯವರು. ಹೀಗೆ ವಾಸು ಮೀನಾ ಮೇಡಮ್ ಜೊತೆ ಮಾತನಾಡಿದ ನಂತರ ತನ್ನ ರೂಮಿಗೆ ಬಂದ. ವಾಸುವಿಗೋಸ್ಕರ ಕಾಯ್ತಾ ಇರುವ ರಾಮು ವಾಸು ಬಂದ ತಕ್ಷಣ ಜೋರಾಗಿ ನಗ್ತಾ ಇದ್ದ. ಲೇ ವಾಸು, ಒಂದೇ ದಿನದಲ್ಲಿ ನೀನು ಹೀರೋ ಆಗ್ಬಿಟ್ಟೆ. ಕಾಲೇಜಲ್ಲಿ ಮೀನಾ ಮೇಡಮ್ ಅಂದ್ರೆ ಎಲ್ಲರಿಗೂ ತುಂಬಾ ಇಷ್ಟ. ಹಾಗೆ ಇರುವ ಮೇಡಮ್ ನಿನ್ನ ತಿರುಗಿ ನೋಡುವ ಹಾಗೆ ಮಾಡ್ದೆ ಅಲ್ವಾ? ಅವರು ನಿನ್ ಮೇಲೆ ಗೌರವ ಇಟ್ಟಿದ್ದಾರೆ. ಅವ್ರನ್ನ ನೀನು ಒಂದೇ ದಿನದಲ್ಲಿ ಬೀಳಿಸ್ಬಿಟ್ಟೆ. ಲೇ, ಹಾಗೆಲ್ಲ ಮಾತಾಡ್ಬೇಡ ಕಣೋ, ಯಾರಾದ್ರೂ ಕೇಳಿದ್ರೆ ಸರಿಯಾಗಿರಲ್ಲ. ಯಾರೋ ಕೇಳೋದೇನೋ, ಎಲ್ಲರೂ ನಿಮ್ ಬಗ್ಗೆನೇ ಇವಾಗ ಮಾತಾಡ್ತಿದ್ದಾರೆ.
ಇವಾಗ ಏನು ಮಾಡೋದು? ಅವಕಾಶನ ಬಿಡ್ಬೇಡ ಕಣೋ, ಹಬ್ಬ ಮಾಡ್ಕೊಳ್ಳೋ. ಹೀಗೆ ಕಾಲೇಜಲ್ಲಿ ಎಲ್ಲರೂ ವಾಸು ಮೀನಾ ಬಗ್ಗೆ ಮಾತನಾಡಲಾರಂಭಿಸಿದ್ರು. ವಾಸುವಿನ ಮನಸ್ಸಲ್ಲಿ ಮೀನನ ಮೇಲೆ ಪ್ರೀತಿ ಹುಟ್ಟಿತು. ಮರುದಿನ ತರಗತಿಗೆ ಹೋದ ನಂತರ ಮೀನಾನ ಗಮನಿಸ್ತಾ ಇದ್ದ ವಾಸು, ಮೀನಾ ಮೇಡಂ ಹೇಳುವ ಪಾಠ ಅವನಿಗೆ ಅರ್ಥನೇ ಆಗಿರ್ಲಿಲ್ಲ. ಮೀನಾ ಮೇಡಂ ಕೂಡ ಪದೇ ಪದೇ ಅವನ್ನ ನೋಡಿ ನಗ್ತಾ ಇದ್ರು. ಹೀಗೆ ತರಗತಿಯನ್ನು ಬಿಟ್ಟು ಹೋಗ್ತಾ ಹೋಗ್ತಾ, ಇಲ್ ನೋಡು ವಾಸು, ನಿನಗೆ ಉಪಯೋಗಕ್ಕೆ ಬರುತ್ತೆ ಅಂತ ನಾನೇ ತುಂಬಾ ಕ್ವಶನ್ನ ಬರ್ದಿಟ್ಟಿದ್ದೀನಿ. ಇದೆಲ್ಲ ಎಕ್ಸಾಮಿಗೆ ಬರುತ್ತೆ, ಇದನ್ನ ಓದ್ಕೋ. ಅದು ಮಾತ್ರ ಅಲ್ಲ, ಇವತ್ತು ಮಧ್ಯಾಹ್ನ ನಾನು ಮನೆಗೆ ಹೋಗ್ತಾ ಇದ್ದೀನಿ, ಅದ್ರಿಂದ ನಾನ್ ತಂದಿರುವ ಟಿಫಿನ್ನ ನೀನೇ ತಿನ್ಕೋ. ಇದೆಲ್ಲ ಇವಾಗ ಯಾಕೆ ಮೇಡಮ್? ಅದೆಲ್ಲ ಏನೂ ಪರವಾಗಿಲ್ಲ, ನಿನಗೆ ಯಾವ ಸಮಸ್ಯೆ ಬಂದ್ರೂ ಕೂಡ ನನ್ನ ಕೇಳು. ಹಾಗೆ ಮೀನಾ ಹೇಳಿ ಹೊರಟು ಹೋದ್ರು. ಅದನ್ನು ಗಮನಿಸಿದ ರಾಮ್ ಎಲ್ಲರ ಮುಂದೆನೆ ವಾಸುನ ಎತ್ಕೊಂಡು ತಿರುಗಾಡಿದ. ವಾಸು ಕೂಡ ಮೀನಾ ತನ್ನ ಪ್ರೀತಿ ಮಾಡ್ತಿದ್ದಾಳೆ ಅಂತ ನಂಬಿದ. ಹೀಗೆ ಮೂರು ವರ್ಷ ಕಳೆಯಿತು. ಮೀನನ ಬಲೆಗೆ ಬಿದ್ದ ಕಾರಣದಿಂದ ವಾಸು ಓದ್ತಾನೇ ಇರ್ಲಿಲ್ಲ. ಫೈನಲ್ ಎಕ್ಸಾಮ್ ಬರೆಯುವ ಸಮಯ ಕೂಡ ಬಂತು. ಏಯ್, ಇನ್ನು ಏನೋ ಆಲೋಚನೆ ಮಾಡ್ತಾ ಇದ್ದೀಯಾ? ನಿನ್ನ ಪ್ರೀತಿ ಬಗ್ಗೆ ಮೇಡಮ್ಗೆ ಹೇಳ್ಬಿಡು, ಪರೀಕ್ಷೆ ಕೂಡ ಹತ್ರ ಬರ್ತಾ ಇದೆ. ಏಯ್, ನಂಗೆ ತುಂಬಾ ಭಯ ಆಗ್ತಿದೆ ಕಣೋ. ಏಯ್, ಭಯ ಪಡ್ಬೇಡ ಕಣೋ, ಅವರು ಕೂಡ ನಿನ್ನ ಇಷ್ಟಪಡ್ತಾ ಇದ್ದಾರೆ. ನೀನು ಹೋಗಿ ಹೇಳಿದ್ರೆ ಸಂತೋಷ ಪಡ್ತಾರೆ, ಭಯಪಡದೆ ಹೋಗೋ. ಹೀಗೆ ಎಲ್ಲರೂ ಹೇಳ್ತಾ ಇದ್ದಾರೆ ಅಂತ ವಾಸು ಮೀನನ ಬಳಿ ಹೋದ. ವಾಸುವನ್ನು ನೋಡಿ ಮೀನಾ ಕೂಡ ನಗ್ತಾ ಇದ್ರು. ವಾಸು, ನೀನು ಚೆನ್ನಾಗಿ ಓದ್ಬೇಕು, ಈ ಸಲ ಎಲ್ಲದರಲ್ಲೂ ಪಾಸಾಗ್ಬೇಕು. ನಾನಲ್ಲಿ ಪಾಸಾಗ್ಬೇಕಂದ್ರೆ ಮೊದ್ಲು ನೀವು ನನ್ನ ಇಲ್ಲಿ ಪಾಸ್ ಮಾಡ್ಬೇಕು, ಅದಕ್ಕೋಸ್ಕರನೇ ಬಂದಿದ್ದೀನಿ. ನಾನಾ? ನಾನ್ ನಿಮ್ನ ಹೇಗೆ ಪಾಸ್ ಮಾಡೋದು? ಪ್ರೀತಿಯಲ್ಲಿ ನನಗೆ ಗೊತ್ತು, ನಾನ್ ನಿಮ್ನ ಪ್ರೀತಿ ಮಾಡುವ ಹಾಗೆ ನೀವು ಕೂಡ ನನ್ನ ಪ್ರೀತಿ ಮಾಡ್ತಾ ಇದ್ದೀರಾ ಅಂತ. ನಿಮ್ಮ ಮನ್ಸಲ್ಲಿ ನಾನಿದ್ದೀನಿ ಅಂತ ನಂಗೆ ಚೆನ್ನಾಗ್ ಗೊತ್ತಿದೆ. ವಾಸು ಹಾಗೆ ಹೇಳಿದಾಗ ಮೀನಾ ಮೇಡಮ್ಗೆ ಕೋಪ ಬಂದು ವಾಸುವಿನ ಕೆನ್ನೆಗೆ ಜೋರಾಗಿ ಬಾರ್ಸಿದ್ರು. ಏನ್ ವಾಸು ನೀನ್ ಮಾತಾಡ್ತಿರೋದು? ನೀನು ತುಂಬಾ ಒಳ್ಳೆಯವನು, ನೀನು ತುಂಬಾ ಬಡವ, ತುಂಬಾ ಸಂಕೋಚ ಪಡ್ತಾ ಇದ್ದೀಯ ಅಂತ ನಾನ್ ಅನ್ಕೊಂಡೆ. ನಾನು ಕೂಡ ನಿನ್ನ ಹಾಗೇನೆ ಬಂದ ಮೊದ್ಲಲ್ಲಿ ಇದೇ ರೀತಿ ಸಂಕೋಚ ಪಡ್ತಾ ಇದ್ದೆ. ನನ್ನ ರೀತಿ ನೀನ್ ಆಗ್ಬಾರ್ದು ಅಂತ ನೀನ್ ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಒಳ್ಳೆ ಸ್ಥಾನಕ್ಕೆ ಬರ್ಬೇಕು ಅಂತ ನಿನ್ಗೆ ಮುಖ್ಯತ್ವ ಕೊಟ್ಟೆ. ಜೀವನ ಅನ್ನೋದು ತುಂಬಾ ಮುಖ್ಯ ವಾಸು, ಅದ್ನ ಸರಿಯಾದ ರೂಪದಲ್ಲಿ ಉಪಯೋಗ ಮಾಡ್ಕೋಬೇಕು. ಚುಚ್ಚು ಹುಚ್ಚು ಆಲೋಚನೆ ಮಾಡಿ ನಿನ್ನ ಭವಿಷ್ಯವನ್ನು ನೀನು ವ್ಯರ್ಥ ಮಾಡ್ಕೋಬೇಡ. ಮೇಡಮ್, ಅದಲ್ಲ ಮೇಡಮ್, ನಾನು ಹೇಳದ್ನಾ? ವಾಸುನ ನೋಡಿ ಛೀ ಅಂತ ಹೇಳಿ ಮೀನಾ ಮೇಡಮ್ ಹೊರಟೋದ್ರು. ವಾಸು ಹಾಗೆ ನಿಂತು ನೋಡ್ತಾನೆ ಇದ್ದ. ವಾಸುವಿಗೆ ಎರಡು ಮೂರು ದಿನಗಳು ಕಳೆಯಿತು, ನಿದ್ರೇನೇ ಬರ್ಲಿಲ್ಲ. ಅವನು ಮಾಡಿದ ತಪ್ಪು ಏನು ಅಂತ ಅವನಿಗೆ ಅರ್ಥವಾಯಿತು. ಟೀಚರ್ನ ಪ್ರೀತಿ ಮಾಡಿ ತಾನು ಬಂದ ವಿಚಾರ ಏನು ಅಂತ ಮರ್ತೋದೆ ತನ್ನ ಗಂಗೆಯನ್ನು ಯೋಚನೆ ಮಾಡಿ ಕಣ್ಣೀರು ಹಾಕಿದ. ಅಲ್ಲಿ ಅಲ್ಲಿಗೆ ರಾಮ್ ಬಂದ. ಏನೋ ಹೇಳ್ಬಿಟ್ಟ, ಮೀನನ ನಿನ್ ಬಲೆಗೆ ಬೀಳಿಸ್ಕೊಂಡ?
ಛೀ, ಸಾಕು ನಿಲ್ಸೋ ನೀನು ನಿನ್ ಮಾತು. ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನಿನ್ನಂತ ಗೆಳೆಯ ಸಿಕ್ಕಿದಿಕ್ಕೆ ನಾನು ನಾಚಿಕೆ ಪಡ್ತಾ ಇದ್ದೀನಿ. ನನಗೆ ಮದುವೆ ಆಗಿದೆ, ನಾನು ಡಿಗ್ರಿ ಓದ್ಬೇಕು ಅಂತ ಇಲ್ಲಿಗೆ ಬಂದಿದ್ದೀನಿ. ಆದ್ರೆ ನಿನ್ನಿಂದ ನಾನು ಹಾಳಾದೆ. ಮೀನಾ ಮೇಡಮ್ ನನ್ನನ್ನು ಗೆಲ್ಸ್ಬೇಕು ಅಂತ ಆಲೋಚನೆ ಮಾಡಿದ್ರು. ನಾನೇ ಅವರಿಗೆ ತುಂಬಾನೇ ತೊಂದರೆ ಕೊಟ್ಬಿಟ್ಟೆ. ಎಕ್ಸಾಮ್ ಬೇರೆ ಹತ್ರ ಬರ್ತಾ ಇದೆ. ಇನ್ ಮುಂದೆ ಆದ್ರೂ ನಾನು ಗೆಲ್ಬೇಕು. ಇನ್ನು ಮುಂದೆಯಾದ್ರೂ ನಾನು ಓದಿ ನನ್ನ ಎಕ್ಸಾಮಲ್ಲಿ ಪಾಸಾಗಿ ನನ್ನ ಪ್ರಜೆಗಳಿಗೆ ನಾನೊಬ್ಬ ಒಳ್ಳೆಯವನು ಅಂತ ನಿರೂಪಿಸ್ಬೇಕು ಅಂತ ಹೇಳಿ ತನ್ನ ರೂಮಿಗೆ ಹೊರಟು ಹೋದ. ಹೀಗೆ ಎರಡು ವಾರಗಳಲ್ಲಿ ಎಕ್ಸಾಮ್ ಇತ್ತು. ಚೆನ್ನಾಗಿ ಓದ್ತಾ ಇದ್ದ ವಾಸು. ಚೆನ್ನಾಗಿ ಓದಿ ಎಲ್ಲ ಸಬ್ಜೆಕ್ಟಲ್ಲಿ ಒಳ್ಳೆ ಮಾರ್ಕ್ಸ್ ಅನ್ನು ತೆಗೆದುಕೊಂಡ ವಾಸು. ಹೀಗೆ ಹೋದ ತಕ್ಷಣ ಊರಿನವರ ಜೊತೆ ತನ್ನ ಹೆಂಡತಿ ಕೂಡ ಗಂಗೆ ಎಲ್ಲರ ಜೊತೆ ಸೇರಿ ಅವನನ್ನು ಆಹ್ವಾನಿಸಿದ್ರು. ಏನ್ರಿ, ನೀವು ಸಾಧಿಸ್ಬಿಟ್ರಿ ಕಣ್ರಿ, ಸಾಧಿಸ್ಬಿಟ್ರಿ. ಇನ್ ಮುಂದೆ ನೀನೇ ಕಣೋ ಈ ಊರಿಗೆ ಸರ್ಪಂಚು. ನಾವೆಲ್ಲರೂ ನಿನ್ನನ್ನೇ ಒಪ್ಕೊಂಡಿದ್ದೀವಿ. ಏನಪ್ಪ ನೀವು ಹೇಳೋದು? ಅದಕ್ಕೆ ಅಂತ ಚುನಾವಣೆಯೆಲ್ಲ ನಡೆಸ್ಬೇಕಲ್ವಾ? ಡಿಗ್ರಿ ಓದಿ ಗೆದ್ದು ಬಂದಿದ್ಯಾ ಕಣೋ, ಅದೇ ನಿನ್ನ ಗೆಲುವು. ಈ ಊರಿಗೆ ಡಿಗ್ರಿ ಓದಿದವರೇ ಸರ್ಪಂಚಾಗಿ ನಿಲ್ಬೇಕು ಅಂತ ಈ ಊರಿನವರೆಲ್ಲ ತೀರ್ಮಾನ ಮಾಡಿದೀವಿ. ನಾನ್ ನಿನ್ನ ಓದ್ಬೇಕು ಅಂತ ಹೇಳ್ದೆ, ನೀನು ಕೂಡ ಓದನ್ನು ಮುಗಿಸಿದೆ. ಇನ್ ಮುಂದೆ ಈ ಊರಿಗೆ ನೀನೇ ಸರ್ಪಂಚು. ಅಯ್ಯ ಹಾಗೆ ಹೇಳಿದಾಗ ಅಲ್ಲಿರೋರೆಲ್ಲ ವಾಸುವಿಗೆ ಜೈಕಾರವನ್ನು ಮಾಡಿದ್ರು. ಸರ್ಪಂಚು ಪದವಿಯನ್ನು ಸ್ವೀಕರಿಸಿದ ನಂತರ ವಾಸು ಊರಿನ ಜನರಿನ ಒಳಿತಿಗಾಗಿ ತುಂಬಾನೇ ಕಷ್ಟಗಳನ್ನು ಪಟ್ಟ. ತಾನು ಗೆದ್ದು ಊರಿನ ಜನರನ್ನು ಗೆಲ್ಲಿಸ್ತಾ ಇದ್ದ ವಾಸು. ಅದು ಕಲಾಶಾಲಾ ಆಡಿಟೋರಿಯಂ. ಸಂಜೆ ನಾಲ್ಕು ಗಂಟೆಗೆ ಸ್ಟೂಡೆಂಟ್ ಎಲ್ಲ ಪ್ರಾಕ್ಟೀಸಿಗೋಸ್ಕರ ಕೂತಿದ್ರು. ಒಂದು ಕಡೆ ರಿಚ್ ಸ್ಟೂಡೆಂಟ್ ಎನ್ ವಿಕ್ಕಿ ಸ್ನೇಹ, ಇನ್ನೊಂದು ಕಡೆ ಪೂವರ್ ಸ್ಟೂಡೆಂಟ್ ರಾಜು, ಲಕ್ಷ್ಮಿ, ರಾಧಾ, ಕಮಲಾ, ಹೀಗೆ ಎಲ್ಲರೂ ಕೂತ್ಕೊಂಡಿದ್ರು. ಆಗ ನ್ಯೂ ಇಯರ್ ಸೆಲೆಬ್ರೇಷನ್ ಬಗ್ಗೆ ಮಾತಾಡ್ಲಿಕ್ಕೋಸ್ಕರ ಸುಧಾ ಮೇಡಮ್ ಮೈಕನ್ನು ತೆಗೆದುಕೊಂಡ್ರು. ಗುಡ್ ಈವ್ನಿಂಗ್ ಸ್ಟೂಡೆಂಟ್, ಈ ಸಲ ನಾವು ನ್ಯೂ ಇಯರ್ ಸೆಲೆಬ್ರೇಷನ್ನ ತುಂಬಾ ಚೆನ್ನಾಗಿ ಮಾಡ್ಬೇಕು ಅಂತ ಆಲೋಚನೆ ಮಾಡಿದೀವಿ. ನಿಮ್ಮ ಐಡಿಯಾ ಏನಾದ್ರೂ ಇದ್ರೆ ಹೇಳಿ, ಮುಖ್ಯವಾಗಿ ಡ್ರೆಸ್ ಕೋಡ್ ಬಗ್ಗೆ ಮಾತಾಡ್ಬೇಕು. ಹಾಗೆ ಹೇಳಿದಾಗ ರಿಚ್ ಸ್ಟೂಡೆಂಟ್ ಲೀಡರ್, ಮೇಡಮ್, ಇದರಲ್ಲಿ ಹೇಳಲಿಕ್ಕೆ ಏನಿದೆ, ಇದು ನ್ಯೂ ಇಯರ್ ಪಾರ್ಟಿ, ಎಲ್ಲರೂ ಫ್ರೀ ಸ್ಟೈಲಲ್ಲೇ ಬರ್ಬೇಕು, ಅದ್ರಿಂದ ಇದಕ್ಕೆ ಕಲರ್ ಡ್ರೆಸ್ಸೇ ಸರಿ. ಡ್ಯಾಡ್ ನನಗೆ ಇಪ್ಪತ್ತು ಸಾವಿರ ಬೆಲೆ ಬಾಳುವ ಬ್ಲೇಸರ್ ತಂದಿದ್ದಾರೆ, ನಾನು ಅದನ್ನೇ ಹಾಕೋಬೇಕು ಅಂತಿದ್ದೀನಿ. ಹಾ ಹೌದು ಮೇಡಮ್, ನಾನ್ ಕೂಡ ಹೊಸದಾಗಿ ಗೌನ್ ತಗೊಂಡಿದ್ದೀನಿ. ಯಾವಾಗ್ಲೂ ಯೂನಿಫಾರ್ಮ್ ಅಲ್ಲೇ ಇರ್ತೀವಲ್ವಾ, ಇವತ್ತು ಒಂದಿನಾದ್ರೂ ಗ್ರ್ಯಾಂಡ್ ಡ್ರೆಸ್ ಎಲ್ಲ ಹಾಕೊಂಡು ಫ್ರೆಂಡ್ಸ್ ಜೊತೆ ಫೋಟೋ ತಗೋಬೇಕು ಅಂತ ನಮಗೂ ಅನ್ಸುತ್ತಲ್ವಾ ಮೇಡಮ್? ಎಕ್ಸಾಕ್ಟ್ಲಿ, ಪಾರ್ಟಿ ಅಂದ್ರೇನೆ ಬ್ರ್ಯಾಂಡ್ಸ್, ಕಲರ್, ಪಾರ್ಟೀಸ್ ಎಲ್ಲ ಹಾಕೊಂಡಿದ್ರೆ ಅದನ್ನ ಪಾರ್ಟಿ ಅಂತ ಯಾರೂ ಹೇಳೋದಿಲ್ಲ. ಹಾಗೆ ಹೇಳಿದಾಗ ಬಡ ವಿದ್ಯಾರ್ಥಿಗಳ ಕಡೆ ನಿಶಬ್ದ. ಆನಂತರ ಬಡ ವಿದ್ಯಾರ್ಥಿಯ ಗ್ರೂಪ್ ಲೀಡರ್, ಇದರಲ್ಲಿ ಅವ್ರು ಹೇಳಿದ ಪ್ರಕಾರನೇ ಸರಿ. ಆದ್ರೆ ಅವರ ಹಾಗೆ ಗ್ರ್ಯಾಂಡ್ ಆಗಿ ಬಟ್ಟೆ ಹಾಕೊಂಡ್ ಬರ್ಲಿಕ್ಕೆ ನಮಗೆ ಆಗಲ್ಲ. ನಾವು ನಮ್ಮ ಬಳಿ ಇರುವ ಹಳೆಯ ಬಟ್ಟೆಯನ್ನೇ ಹಾಕೊಂಡ್ ಬರಕ್ಕೆ ರೆಡಿ ಇದ್ದೀವಿ. ಅವಾಗ ಎರಡು ಗ್ರೂಪ್ ನೋಡ್ಲಿಕ್ಕೆ ಕಾಣಿಸುತ್ತೆ. ಒಂದು ಗ್ರೂಪ್ ರಿಚ್, ಇನ್ನೊಂದು ಗ್ರೂಪ್ ಪುವರ್. ಆವಾಗ ನಾವು ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡೋದು ಅಂತ ಗೊತ್ತಾಗುತ್ತೆ. ಹೌದು ಮೇಡಮ್, ಕಳೆದ ವರ್ಷ ಕೂಡ ಹೀಗೇನೆ ನಡೆದಿದ್ದು. ಅವರೆಲ್ಲ ಹೊಸ ಬಟ್ಟೆನ ಹಾಕೊಂಡಿದ್ರು, ನಾವು ಹಳೆ ಬಟ್ಟೆನ ಹಾಕೊಂಡಿದ್ದು. ಅವರೆಲ್ಲರೂ ನಮ್ಮನ್ನ ನೋಡಿ ನಗ್ತಾ ಇದ್ರು. ಪ್ರಾಬ್ಲಮ್ ಆಯಿತು. ಅದ್ರಿಂದ ಯೂನಿಫಾರ್ಮ್ ಅಲ್ಲಿ ಬಂದ್ರೇನೆ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಎಲ್ಲರಿಗೂ ಸಮಾನವಾಗಿ ಕಾಣಿಸ್ತೀವಿ. ಓ, ಹಾಗಾದ್ರೆ ಏನ್ ಹೇಳಕ್ಕೆ ಬರ್ತಾ ಇದ್ದೀರಾ? ನಿಮ್ ಜೊತೆ ಒಳ್ಳೆ ಬಟ್ಟೆ ಇಲ್ಲ ಅಂತ ನಮ್ನ ಕೂಡ ಯೂನಿಫಾರ್ಮ್ ಹಾಕೊಂಡ್ ಬರಕ್ ಹೇಳ್ತಿದ್ದೀರಾ? ನಿಮ್ಮ ಬಡತನದಿಂದ ನಾವು ಕೂಡ ಕಲರ್ ಡ್ರೆಸ್ನ ಮಿಸ್ ಮಾಡ್ಕೋಬೇಕಾ? ಇದು ಬಡತನದಿಂದ ಅಲ್ಲ ಆರ್ಯನ್, ಇದು ನಮ್ಮ ಆತ್ಮ ಗೌರವದ ಬಗ್ಗೆ. ಎಲ್ಲ ಶಾಲೆಯಲ್ಲಿ ನಾವು ಎಲ್ಲರೂ ಒಂದೇ. ಇಲ್ಲಿ ಶ್ರೀಮಂತರು ಬಡವರು ಅಂತ ಲೆಕ್ಕಕ್ಕಿಲ್ಲ. ಮೇಡಮ್, ಅವರು ದೊಡ್ಡದಾಗಿ ಮಾತಾಡ್ತಾರೆ. ಅವರ ಸ್ಟೇಟಸಿಗೆ ತಕ್ಕ ಹಾಗೆ ಅವ್ರು ಬಟ್ಟೆ ಹಾಕೊಂಬರ್ಲಿ. ಆದ್ರೆ ನಾವು ಮಾತ್ರ ನಮ್ಮ ಸ್ಟೇಟಸಿಗೆ ತಕ್ಕ ಹಾಗೆ ಕಲರ್ ಡ್ರೆಸ್ಸೇ ಹಾಕೊಂಡ್ಬರೋದು. ನೋಡಿದ್ರ ಮೇಡಮ್, ಇವಾಗ್ಲೇ ಇವರು ನಮ್ಮನ್ನ ಎಷ್ಟು ಕೇವಲಪಡಿಸಿ ಮಾತಾಡ್ತಾ ಇದ್ದಾರೆ. ನಾಳೆ ಪಾರ್ಟಿ ನಡೆಯುವಾಗ ಇನ್ನಷ್ಟು ನಮ್ಮನ್ನ ಕೇವಲವಾಗಿ ನೋಡಲ್ವಾ? ಅದರಿಂದ ಎಲ್ಲರೂ ಯೂನಿಫಾರ್ಮೇ ಹಾಕೊಂಡ್ ಬರ್ತೀವಿ. ಯೂನಿಫಾರ್ಮ್ ಕೊಟ್ರೆ ನಾಳೆ ನನ್ನ ಪಾರ್ಟಿಗೆ ಬರೋದಿಲ್ಲ. That's it. ಆ ನಾನು ಕೂಡ ಬರೋದಿಲ್ಲ. ಆ ಯೂನಿಫಾರ್ಮ್ ಎಲ್ಲ ಹಾಕೊಂಡು ನನ್ನಿಂದ ಡ್ಯಾನ್ಸ್ ಕೂಡ ಆಡಕ್ಕಾಗಲ್ಲ. ಆ ಆಡಿಟೋರಿಯಂ ಅಲ್ಲಿ ಗಂದರಗೋಲ ಆರಂಭವಾಯಿತು. ಒಂದು ಕಡೆ ರಿಚ್ ಸ್ಟೂಡೆಂಟ್, ಇನ್ನೊಂದು ಕಡೆ ಪುವರ್ ಸ್ಟೂಡೆಂಟ್ನ ಗಲಾಟೆ. ಆಡಿಟೋರಿಯಂ ಅಲ್ಲಿ ಎರಡು ಗ್ರೂಪ್ ವಿವಾದವನ್ನು ಮಾಡ್ತಾ ಇರುವಾಗ ಪ್ರಿನ್ಸಿಪಲ್ ಆದ ವಿಶ್ವನಾಥ ಕಿಟಕಿ ಬಳಿ ಬಂದು ನೋಡಿ ಒಳಗೆ ಬಂದ್ರು. ಸೈಲೆನ್ಸ್! ಏನಿದು? ನೀವು ಮಾರ್ಕೆಟಲ್ಲಿದ್ದೀರಾ? ಎಲ್ಲರೂ ತುಂಬಾ ಸೈಲೆಂಟ್ ಆಗಿದ್ರು. ರಾಜು ಹೇಳಿದ ವಿಚಾರದಲ್ಲಿ ಒಂದು ಪಾಯಿಂಟ್ ಇದೆ. ಕಲಾಶಾಲೆಯಲ್ಲಿ ಅಸಮಾಧಾನ ಇರಬಾರದು. ಆರ್ಯನ್ ಹೇಳಿದ ಹಾಗೆ ನ್ಯೂ ಇಯರ್ ದಿನ ಕೂಡ ಯೂನಿಫಾರ್ಮ್ ಅಂದ್ರೆ ತುಂಬಾ ಜನರಿಗೆ ಇಷ್ಟ ಆಗದೆ ಕೂಡ ಹೋಗಬಹುದು. Thank you sir. ನೋಡ್ದ ರಾಜು, ಸರಿಗೆ ಗೊತ್ತು ನಮ್ಮ ರೇಂಜ್ ಏನು ಅಂತ. ಅವರು ಹಾಕೊಳ್ಳುವ ಬಟ್ಟೆಯ ಖರೀದಿ ನಮ್ಮ ತಂದೆಯ ಎರಡು ತಿಂಗಳ ಸಂಬಳ. ಹತ್ತಿರ ನಾವು ನಿಂತೋ ಅಂದ್ರೆ ನಮ್ಮ ಬಡತನ ತುಂಬಾ ಸ್ಪಷ್ಟವಾಗಿ ಕಾಣುತ್ತೆ. ನಮಗೂ ಕೂಡ ಅದರಿಂದ ಬೇಜಾರಾಗುತ್ತೆ. ಆ ಅದು ನಿನ್ನ ಸಮಸ್ಯೆ, ನಮ್ಮ ಸಮಸ್ಯೆ ಅಲ್ವಲ್ಲ. ಅದು ನಮ್ಮ ಸಮಸ್ಯೆನೇ ಸ್ನೇಹ. ಆದ್ರೆ ಆ ಸಮಸ್ಯೆಯನ್ನು ಸೃಷ್ಟಿ ಮಾಡಿದ್ದು ನೀವೇ ತಾನೇ. ನೀವು ಅಹಂಕಾರದಿಂದ ಮಾತಾಡ್ತಿದ್ದೀರಾ. ಏಯ್, ಸ್ವಲ್ಪ ಹುಷಾರಾಗಿ ಮಾತಾಡು. ತಂದೆ ಸಂಪಾದನೆ ಮಾಡ್ತಾ ಇದ್ದಾರೆ, ಬಟ್ ನೀವೇನ್ ಮಾಡ್ತಾ ಇದ್ದೀರಾ? ಆ ಸ್ಪೆಷಲ್ ಶರ್ಟ್ ತೆಗೆದ್ರೆ ಆಮೇಲೆ ನಿಜ ರೂಪ ಏನು ಅಂತ ಗೊತ್ತಾಗುತ್ತೆ. ನನ್ನ ಸ್ಪೆಷಾಲಿಟಿ ಏನು ಅಂತ ನಿನಗೆ ನೋಡ್ಬೇಕು ಅನ್ಸುತ್ತಾ? ಓಕೆ, ಚಾಲೆಂಜ್. ಯಾವ ಡ್ರೆಸ್ ಆದ್ರೂ ಸರಿ, ಯಾರು ಹಾಕೊಂಡ್ರೆ ರಾಯಲ್ ಆಗಿ ಕಾಣಿಸ್ತದೆ ಅಂತ ನೋಡು. ಬಟ್ಟೆಯಲ್ಲಿ ಮಾತ್ರವಲ್ಲ, ಹಾಕೊಳ್ಳುವ ಮನುಷ್ಯನಲ್ಲಿ ಕೂಡ ಕಾಣುತ್ತೆ ರಾಯಲ್ಟಿ.
ಚಾಲೆಂಜಿಗೆ ನಾವು ರೆಡಿ. ಅಂದ್ರೆ ಬಟ್ಟೆಯನ್ನು ತೆಗೆಯಲಲ್ಲ, ಇರುವಂತಹ ಬಟ್ಟೆಯಲ್ಲೇ ನಾವು ಸುಂದರವಾಗಿ ಕಾಣುವುದಕ್ಕೆ. ನಿಲ್ಲಿ ನಿಲ್ಲಿ, ನಿಮ್ಮ ಇಬ್ಬರ ನಡುವೆ ಜಗಳ ನಿಲ್ಲುವಂತೆ ಕಾಣಿಸ್ತಾ ಇಲ್ಲ. ಇದಕ್ಕೆ ನಾನೊಂದು ಪರಿಹಾರವನ್ನು ಹೇಳ್ತೀನಿ. ಇಬ್ಬರಿಗೂ ಸರಿ ಹೊಂದುವಂತಹ ಒಂದು ಪ್ಲಾನ್ ಹೇಳ್ತೀನಿ. ಈ new year theme out of waste fashion show. What? ಅಂದ್ರೆ ನಾವು ಕಸದಲ್ಲಿ ಬಟ್ಟೆ ಮಾಡ್ಕೋಬೇಕಾ? ಛೀ! ನಿಂತ್ಕೋ ಆರ್ಯನ್, ನೀನು ಫ್ಯಾಷನ್ ಬಗ್ಗೆ ಮಾತಾಡ್ದೆ ಅಲ್ವಾ? ನಿಜವಾದ ಟ್ಯಾಲೆಂಟ್ ಇದ್ರೆ ನ್ಯೂಸ್ ಪೇಪರಲ್ಲಿ ಕೂಡ ಸುಂದರವಾಗಿ ಬಟ್ಟೆನ ಹೊಲ್ಕೊಂಡ್ಬರ್ಬೋದು. ಕಂಡೀಷನ್ ಏನಂದ್ರೆ ಯಾರು ಕೂಡ ಒಂದ್ ರೂಪಾಯಿ ಖರ್ಚು ಮಾಡಿ ಹೊರಗಿಂದ ಬಟ್ಟೆನ ಹಣ ಕೊಟ್ಟು ತಗೋಬಾರ್ದು. ಬಟ್ಟೆ, ಗೋಣಿ ಚೀಲ ಇಂತಹ ವೇಸ್ಟ್ ಪ್ರಾಡಕ್ಟ್ ಅನ್ನು ಉಪಯೋಗ ಮಾಡಿ ಮಾತ್ರ ಬಟ್ಟೆನ ತಯಾರಿಸಬೇಕು. ನೀವೇ ಸ್ವತಃ ಬಟ್ಟೆಯನ್ನು ತಯಾರಿಸಬೇಕು. ನ್ಯೂ ಇಯರ್ ಸ್ಪೆಷಲ್ ದಿನ ಸಂಜೆ ರ್ಯಾಂಪ್ ವಾಕ್ ಇರುತ್ತೆ. ಯಾರ ಬಟ್ಟೆ ಚೆನ್ನಾಗಿರುತ್ತೆ ಅವರೇ best costume designer. Very good idea madam. ಇದರಿಂದ ಶ್ರೀಮಂತ ಬಡವ ಎನ್ನುವ ಭೇದಭಾವ ಇರಲ್ಲ. ಯಾರಿಗೆ ಟ್ಯಾಲೆಂಟ್ ಇರುತ್ತೋ ಅವ್ರು ಗೆಲ್ತಾರೆ. ಆರ್ಯನ್, ನಿನ್ನ ಶ್ರೀಮಂತಿಕೆಯಿಂದ ಇಲ್ಲದೆ ನಿನ್ನ ಟ್ಯಾಲೆಂಟಿಂದ ಗೆದ್ದು ತೋರಿಸು. ಆ ಓಕೆ ಸರ್, ಇದ್ರ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿದೆ. ನಮಗೆ ಫ್ಯಾಷನ್ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು, ನಾವೇ ಗೆಲ್ಲೋದು. ಓಕೆ ಮೇಡಮ್, ನಮಗೆ ಈ ಚಾಲೆಂಜ್ ಓಕೆ. ನಮ್ಮ ಕೈಯಲ್ಲಿ ಹಣ ಇಲ್ಲದಿದ್ರೂ ನಮ್ಮ ಕೈಯಲ್ಲಿ ಕೆಲಸ ಇದೆ. ಬೆಸ್ಟ್, ನಿಮಗೆ ಟೂ ಡೇಸ್ ಟೈಮ್ ಇದೆ, ಗೋ ಆ್ಯಂಡ್ ಪ್ರಿಪೇರ್. ಮರುದಿನ ಆರ್ಯನ್ ಮನೆಯಲ್ಲಿ ರಿಚ್ ಗ್ರೂಪ್ ಮೀಟಿಂಗ್ ಅನ್ನು ಏರ್ಪಡಿಸಿದ್ರು. ಆರ್ಯನ್, ನೀನ್ ಎಂತ ಕೆಲಸ ಮಾಡ್ಬಿಟ್ಟೆ? ಇವಾಗ ನಾವು ವೇಸ್ಟ್ ಇಂದ ಬಟ್ಟೆ ಮಾಡ್ಬೇಕಾ? ಇದು ನನ್ನಿಂದ ಆಗದ ಕೆಲಸ. ನನ್ ಮನೆಯಲ್ಲಿ ಕೆಲಸ ಮಾಡುವ ಕೆಲಸದವಳ ಜೊತೆ ಕೇಳ್ದೆ, ಹಳೆ ಬಟ್ಟೆ ಏನಾದ್ರೂ ಇದ್ರೆ ಕೊಡು ಅಂತ. ಅವಳು ನಗ್ನಗ್ತಾ ಹೋಗ್ಬಿಟ್ಲು. ನಮಗೆ ಟೈಲರಿಂಗೇ ಗೊತ್ತಿಲ್ಲ, ನಾವೇಗೆ ಬಟ್ಟೆ ಹೊಲಿಯೋದು? ಭಯಪಡ್ಬೇಡಿ, ಇಂಟರ್ನೆಟ್ಟಲ್ಲಿ ನೋಡೋಣ, ಯೂಟ್ಯೂಬಲ್ಲಿ ಸರ್ಚ್ ಮಾಡೋಣ. ಅರೆ, ಅವರು ಗ್ಲೂಗಮ್ನ ತಗೊಳ್ತಿದ್ದಾರೆ, ಡಿಸೈನರ್ ಕತ್ರಿನ ಯೂಸ್ ಮಾಡ್ತಿದ್ದಾರೆ. ಆದ್ರೆ ನಾವು ಅದೆಲ್ಲ ತಗೋಬಾರ್ದಲ್ವಾ? ರೂಲ್ಸಲ್ಲಿ ಅದೆಲ್ಲ ಇಲ್ವಲ್ಲ. ಸರಿ ಹೋಗ್ಲಿ, ನಮ್ಮಮ್ಮಿ ಡಿಸೈನರ್ನ ಕರೆಯೋಣ, ಯಾರಿಗೂ ಗೊತ್ತಿಲ್ಲ ತಾನೇ? ಬೇಡ ಸ್ನೇಹ, ಯಾರಿಗಾದ್ರೂ ಗೊತ್ತಾದ್ರೆ ನಮ್ಮ ಮರ್ಯಾದೆ ಹೋಗುತ್ತೆ. ನಾವು ನಮ್ಮ ಹಳೆಯ ಬಟ್ಟೆಯಾದ ಜೀನ್ಸನ್ನು ಕಟ್ ಮಾಡಿ ನೋಡೋಣ. ಹೀಗೆ ಅವರು ಅದನ್ನೇ ಟ್ರೈ ಮಾಡಿದ್ರು. ಆದ್ರೆ ಅವರಿಗೆ ಸೂಜಿ ನೂಲನ್ನು ಕೂಡ ಹಿಡಿಯಕ್ಕೆ ಗೊತ್ತಿಲ್ಲ. ಇದೆಲ್ಲ ನನ್ನಿಂದ ಮಾಡಕ್ಕೆ ಸಾಧ್ಯ ಇಲ್ಲ. ಆ ರಾಜು ಅವನ್ ಫ್ರೆಂಡ್ಸು ಇದೇ ಕೆಲಸವನ್ನು ಮಾಡ್ತಾ ಇರ್ತಾರೆ. ಯಾಕೆಂದ್ರೆ ಇದೆಲ್ಲ ಮಾಡೋದವರಿಗೆ ಅಭ್ಯಾಸ ಆಗಿದೆ. ಶಟಪ್ ವಿಕ್ಕಿ, ನಾವು ಹೆದರ್ಬಾರ್ದು. ಏನಾದ್ರೂ ಒಂದು ನಮ್ ಕೈಯಿಂದ ಮಾಡ್ಲೇಬೇಕು. ಸ್ಟೈಲಾಗಿ ನಡೆದ್ರೆ ಅಷ್ಟೇ ಸಾಕು. ಸ್ಟೈಲಾಗಿ ಕಂಡ್ರೇನೆ ಜನರು ಕ್ಲಾಪ್ ಮಾಡ್ತಾರೆ. ನಮ್ಮ ಆಟಿಟ್ಯೂಡ್. ಒಂದು ಕಡೆ ರಾಜು ಮನೆಯ ಅಂಗಳದಲ್ಲಿ ಬಡವರ ಗ್ರೂಪ್ ಮೀಟಿಂಗ್ ಅನ್ನು ಏರ್ಪಡಿಸಿದ್ರು.
ರಾಜು, ನಮ್ಮಮ್ಮನ ಹಳೆಯ ಸೀರೆಗಳಿದೆ, ಆದ್ರೆ ಅದು ಅರ್ಧೋಗಿದೆ. ಪರವಾಗಿಲ್ಲ ಲಕ್ಷ್ಮಿ, ಅದ್ನ ತಗೊಂಬಾ. ನಾವು ಅರ್ಧೋದ ಜಾಗದಲ್ಲಿ ರಟ್ಟಿಂದ ಡಿಸೈನ್ ಮಾಡಿ ಇಡೋಣ, ನೋಡ್ಲಿಕ್ಕೆ ಪ್ಯಾಚ್ ವರ್ಕ್ ಹಂಗೆ ಕಾಣುತ್ತೆ. ನಮ್ಮ ತಂದೆಯ ಅಂಗಡಿಯಲ್ಲಿರುವ ಗೋಣಿ ಚೀಲವನ್ನು ತಂದಿದ್ದೀನಿ. ಅದನ್ನ ಒಗ್ದು ಚೆನ್ನಾಗಿ ಐರನ್ ಮಾಡಿ ಬ್ಲೌಸ್ ರೀತಿ ಕಟ್ ಮಾಡಿ ಹಾಕೊಂಡ್ರೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ನಮ್ಮ ಮನೆಯ ತೆಂಗಿನ ಗರಿಗಳಿಂದ ತಲೆಗೆ ಕ್ಯಾಪನ್ನು ಮಾಡ್ತೀನಿ. ಅದರಲ್ಲಿ ನಾವು ರಾಜ ರಾಣಿ ರೀತಿ ಕಾಣಿಸ್ತೀವಿ. ಸೂಪರ್ ಐಡಿಯಾ, ಎಲ್ಲರೂ ಕೇಳ್ಕೊಳ್ಳಿ. ನಮ್ಮ ಬಲ ನಮ್ಮ ಕಷ್ಟ. ನಮ್ಮಿಂದ ಹೊಸ ಬ್ರ್ಯಾಂಡ್ನ ತಗೊಳಕ್ಕಾಗದಿರಬಹುದು, ಆದ್ರೆ ಹೊಸ ಬ್ರ್ಯಾಂಡ್ನ ನಮ್ಮಿಂದ ಸೃಷ್ಟಿ ಮಾಡಕ್ಕಾಗುತ್ತೆ. ನಿನಗೆ ಟೈಲರಿಂಗ್ ಗೊತ್ತು ತಾನೆ? ನೀನು ಕಟಿಂಗ್ ಮಾಡು, ನೀನು ಪೇಂಟ್ ಮಾಡು, ನಾನು ಡಿಸೈನಿಂಗ್ ಮಾಡ್ತೀನಿ. ಹೀಗೆ ಅವರೆಲ್ಲರೂ ತುಂಬಾ ಉತ್ಸಾಹದಿಂದ ಹಾಡನ್ನು ಆಡಿಕೊಂಡು ಕೆಲಸವನ್ನು ಆರಂಭಿಸಿದ್ರು. ಅದರಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡುವ ಗುಣ ಕಂಡಿತು. ಅದು ನ್ಯೂ ಇಯರ್ ದಿನ ಸಂಜೆ ವೇಳೆ ವಿದ್ಯುತ್ ಅಲಂಕಾರದಿಂದ ಸೌಂದರ್ಯಗೊಂಡಿತ್ತು. ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ರು. ಸುಧಾ ಮೇಡಂ, ಪ್ರಸಾದ್ ಸರ್ ಕೂಡ ಇದ್ರು. ಆಗ ಅಲ್ಲಿರುವ ಆಂಕರ್ ಸ್ಟೂಡೆಂಟ್ಸ್ ಜೊತೆ, ladies and gentleman, welcome to the new year great fashion show. ಇವಾಗ ಮೊದಲನೇದಾಗಿ ನಮ್ಮ ರಿಚ್ ರಾಯಲ್ ಟೀಮ್ ಬರ್ತಾ ಇದೆ, ಕಮ್ ಆನ್ ಕ್ಲಾಪ್. ಹಾಗೆ ಕರೆದಾಗ ಆರ್ಯನ್ ಟೀಮ್ ಸ್ಟೇಜ್ ಮೇಲೆ ಬಂದು ನಿಂತ್ರು. ಬಂದವರು ಹಳೆಯ ಬಟ್ಟೆಯನ್ನು ಧರಿಸಿಕೊಂಡು ಬಂದ್ರು. ಆದ್ರೆ ಅದು ಯಾರಿಗೂ ಸರಿಯಾಗಿರ್ಲಿಲ್ಲ. ಹೀಗೆ ಅವರನ್ನು ನೋಡಿದ ತಕ್ಷಣ ಪ್ರೇಕ್ಷಕರಲ್ಲಿ ನಗು ಆರಂಭಿಸಿತು. ಅವರಿಗೆ ಅವ್ರು ಹಾಕೊಂಡಿರುವ ಡ್ರೆಸ್ ಇಷ್ಟ ಆಗಿಲ್ಲ. ಅವರ ಆಟಿಟ್ಯೂಡ್ ಅಂತೂ ಯಾರಿಗೆ ಕೂಡ ಇಷ್ಟನೇ ಆಗ್ಲಿಲ್ಲ. ಆಗ ನಮ್ಮ ಎರಡನೇ ಟೀಮ್ ಕ್ರಿಯೇಟಿವ್ ಚಾಲೆಂಜಸ್ ಟೀಮ್ ಬರ್ತಾ ಇದೆ. ಹಾಗೆ ಹೇಳಿದಾಗ ರಾಜು ಟೀಮ್ ಎಂಟ್ರಿ ಆಯಿತು. ರಾಜು ಟೀಮ್ ಅಲ್ಲಿ ಇರುವವರೆಲ್ಲ ಸ್ಟೇಜ್ ಮೇಲೆ ಬಂದು ನಿಂತ್ರು. ಎಲ್ಲರೂ ಆಶ್ಚರ್ಯಪಟ್ರು. ರಾಜು ಟೀಮ್ ಗೋಣಿ ಚೀಲದಲ್ಲಿ ಮಾಡಿರುವ ಬಟ್ಟೆಯನ್ನು ಧರಿಸಿಕೊಂಡಿದ್ರು. ಅದನ್ನು ನೋಡಿ ಸ್ಕೂಲ್ ಗ್ರೌಂಡ್ ಅಲ್ಲಿ ಇರುವವರೆಲ್ಲ ಚಪ್ಪಾಳೆಯನ್ನು ತಟ್ಟಿದ್ರು. ಟೀಮ್ ಇವರನ್ನು ತುಂಬಾ ಆಶ್ಚರ್ಯದಿಂದ ನೋಡ್ತಾ ಇದ್ರು. ಅದು ಗೋಣಿ ಚೀಲನ ಅಷ್ಟೊಂದು ಸ್ಟೈಲ್ ಆಗಿ ಹೇಗೆ ಕಾಣುತ್ತೆ? ಆ ಫ್ರಾಕ್ ಸಿಲ್ವರ್ ಆಗಿ ಹೇಗೆ ಹೊಳಿತಾ ಇದೆ? ಅವರು ನಿಜವಾಗ್ಲೂ ತುಂಬಾ ಕಷ್ಟಪಟ್ಟಿದ್ದಾರೆ ಕಣೋ. ನಾವು ಇಂಟರ್ನೆಟ್ ಅಲ್ಲಿ ನೋಡಿ ಕಾಪಿ ಮಾಡ್ದೋ, ಆದ್ರೆ ಅವರು ನಿಜವಾಗ್ಲೂ ಸೃಷ್ಟಿ ಮಾಡಿದ್ದಾರೆ. ಅವರ ಕಣ್ಣಲ್ಲಿ ಬಡತನ ಕಾಣ್ಲಿಲ್ಲ, ಅವರ ಕೈಯಲ್ಲಿ ಕಲಾಕೃತಿ ಕಂಡಿತ್ತು. ಆವಾಗ ಪ್ರಸಾದ್ ಸರ್, ಅದ್ಭುತ, ಅಮೋಘ. ನಾನು ನೋಡ್ತಾ ಇರುವುದು ಫ್ಯಾಷನ್ ಶೋ ಅಲ್ಲ, ಒಂದು ಪಾಠ. ನಿಮ್ಮ ಕೈಯಲ್ಲಿ ಹೊಸ ಬಟ್ಟೆನ ಪರ್ಚೇಸ್ ಮಾಡ್ಲಿಕ್ಕೆ ಆಗದಿದ್ರು ಸ್ಟೈಲ್ನ ತಗೋತೀರಾ ಅಂತ ನೀವು ನಿರೂಪಿಸಿದ್ದೀರಾ. ಆರ್ಯನ್ ಟೀಮ್ ಪ್ರಯತ್ನ ಪಟ್ರು, ಆದ್ರೆ ಅದರಲ್ಲಿ ಸೋಲನ್ನೇ ಅನುಭವಿಸಿದ್ರು. ರಾಜು ಟೀಮ್ ಅವರು ಪ್ರತಿಯೊಂದು ವಸ್ತುವನ್ನು ಪ್ರೀತಿ ಮಾಡಿ ಅದಕ್ಕೆ ಪ್ರಾಣವನ್ನು ಕೊಟ್ಟಿದ್ದಾರೆ. So new year best designer costume Raju and ಟೀಮಿಗೆನೆ ಹೋಗ್ತಾ ಇದೆ. ಎಲ್ಲರೂ ಕ್ಲಾಪ್ ಮಾಡಿದ್ರು. ರಾಜು ಟೀಮ್ ಸ್ಟೇಜ್ ಮೇಲೆ ಬಂದ್ರು. Thank you sir, ನಮ್ಮ ಕೈಯಲ್ಲಿ ಹಣ ಇಲ್ಲ ಅಂತ ನಾವು ತುಂಬಾನೇ ಬೇಜಾರ್ ಮಾಡ್ದೋ, ಆದ್ರೆ ಇವತ್ ನಮ್ಗೆ ಗೊತ್ತಾಯ್ತು ಕೈಯಲ್ಲಿರುವ ಕ್ರಿಯೇಟಿವಿಟಿ ಎನ್ನುವ ಸಂಪತ್ತಿನ ಮುಂದೆ ಅದು ಕೂಡ ಕೆಲ್ಸಕ್ಕೆ ಬರೋದಿಲ್ಲ ಅಂತ. ರಾಜು ಟೀಮ್ ಕ್ರಿಯೇಟಿವಿಟಿಗೆ ಆರ್ಯನ್ ಟೀಮ್ ಫಿದಾ ಆದ್ರು. ಆರ್ಯನ್ ಅವನ ಬೆಟ್ಟಿಂಗ್ ನ ಸೈಡಲ್ಲಿಟ್ಟು ನಿಧಾನವಾಗಿ ಸ್ಟೇಜ್ ಮೇಲೆ ಬಂದ.
ಗ್ರಜ್ ರಾಜು, ನೀನು ಹೇಳಿದ್ದೇ ನಿಜ. ನಾನು ಹಾಕ್ಕೊಂಡಿರುವ ಬಟ್ಟೆ ಕೆಳಗೆ ಬಿದ್ದೋಗುತ್ತೆ ಅಂತ ಚಿಂತೆ ಮಾಡ್ದೆ. ಹಾಕ್ಕೊಂಡಿರುವ ಆ ಗೋಣಿ ಚೀಲದ ಕೋಟಲ್ಲಿ ನೀನು ನಿಜವಾಗ್ಲೂ ಒಳ್ಳೆ ರಾಜನ್ ರೀತಿ ಇದ್ದೀಯಾ. Really great. Sorry friends, ನಾನು ನಿಮ್ನ ತಪ್ಪಾಗಿ ತಿಳ್ಕೊಂಡೆ. ಪರವಾಗಿಲ್ಲ ಆರ್ಯನ್, ಈ ನ್ಯೂ ಇಯರ್ ನಮ್ಮೆಲ್ಲರನ್ನ ಜೊತೆಗೂಡಿಸಿದೆ, ಅಷ್ಟೇ ಸಾಕು. ಲಕ್ಷ್ಮಿ, ಪ್ಲೀಸ್ ಆ ಡ್ರೆಸ್ನ ಹೇಗೆ ಹೊಲ್ದಿದ್ದು ಅಂತ ಹೇಳ್ಕೊಡ್ತೀಯಾ? ನೆಕ್ಸ್ಟ್ ಟೈಮ್ ಪಾರ್ಟಿಗೆ ಅದನ್ನೇ ಹಾಕೋತೀನಿ. ಖಂಡಿತ ಸ್ನೇಹ. ನೋಡಿದ್ರ ಮಕ್ಳೇ, ಡ್ರೆಸ್ ಬೇರೆ ಆದ್ರೂ ಕೂಡ ನಮ್ಮ ಎಲ್ಲರ ಮನಸ್ಸು ಒಂದೇ ಆಗಿದೆ. ಇದೇ ನಿಜವಾದ ನ್ಯೂ ಇಯರ್ ಸೆಲೆಬ್ರೇಷನ್. ಇವಾಗ ನಾವೆಲ್ಲರೂ ಸೇರಿ ಡ್ಯಾನ್ಸ್ ಮಾಡೋಣ. ಬಡವ ಶ್ರೀಮಂತ ಎನ್ನುವ ಭೇದ ಭಾವವಿಲ್ಲದೆ ಒಬ್ಬರಿಗೊಬ್ಬರು ಹೆಗಲ ಮೇಲೆ ಕೈಯಿಟ್ಕೊಂಡು ಎಲ್ಲರೂ ಸಂತೋಷದಿಂದ ಡ್ಯಾನ್ಸ್ ಮಾಡಿದ್ರು. ದಿನ ರಾತ್ರಿ ಆಕಾಶದಲ್ಲಿ ಕಾಣುವ ಚಂದಿರನ ಬೆಳಕಿಗಿಂತ ಆ ಮಕ್ಕಳ ಕಣ್ಣಲ್ಲಿ ಆನಂದದ ಸಂತೋಷ ಜಾಸ್ತಿ ಕಾಣಿಸ್ತಿತ್ತು.